ಆತ್ಮೀಯ ಭಾವಸಾರ್ ಬಂಧುಗಳೇ, ನಾನು ನಿಮ್ಮ ರಾಜಕುಮಾರ್ ಭಾವಸಾರ್. ಮೀ ಭಾವಸಾರ್ ಇದು ನಿಮ್ಮ ಯೂಟ್ಯೂಬ್ ಚಾನಲ್. ದಯಮಾಡಿ ಮೀ ಭಾವಸಾರ್ ಎಂದು ಹೆಮ್ಮೆಯಿಂದ ಹೇಳೋಣ. ಮೀ ಭಾವಸಾರ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಮಾಜದ ನಿಮ್ಮ ಬಂಧುಗಳಿಗೂ ಶೇರ್ ಮಾಡಿ, ವಿಡಿಯೋ ಲೈಕ್ ಮಾಡಿ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಅರ್ಜುನನನ್ನು ಕುರಿತು Srikrishna ನೀಡಿದ ಉಪದೇಶ ಇದು. ಹೇ ಭಾರತ, ಯಾವಾಗ ಧರ್ಮದಲ್ಲಿ ಅನೀತಿ, ಅಸ್ಪಷ್ಟತೆ, ಅಪಾಯ ಉಂಟಾಗುತ್ತದೆಯೋ, ಅಧರ್ಮವು ಪ್ರಾಬಲ್ಯ ಮೆರೆಯುತ್ತದೆಯೋ, ಆಗ ನಾನು ಮತ್ತೆ ಮತ್ತೆ ಜನ್ಮ ತಾಳುತ್ತೇನೆ. ಈ ಶ್ಲೋಕವು Srikrishna ನ ಅವತಾರದ ಮಹತ್ವವನ್ನು ತೋರಿಸುತ್ತದೆ. ದುಷ್ಟರ ಸಂಹಾರ, ಸಜ್ಜನ ರಕ್ಷಣೆಯೇ ಕೃಷ್ಣನ ಆಗಮನದ ಉದ್ದೇಶ. ಭಾರತೀಯ ಸಂಸ್ಕೃತಿಯಲ್ಲಿ ವಿಶೇಷ ಸ್ಥಾನ ಪಡೆದಿರುವ Srikrishna ಜನ್ಮಾಷ್ಟಮಿ ಹಿಂದೂಗಳ ಅತ್ಯಂತ ಪವಿತ್ರ ಹಾಗೂ ಶ್ರದ್ಧಾ ಭಕ್ತಿಗಳಿಂದ ಆಚರಿಸುವ ಹಬ್ಬಗಳಲ್ಲಿ ಒಂದು. ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿಯಂದು ಮಧ್ಯರಾತ್ರಿ ವೇಳೆಗೆ Srikrishna ಅವತರಿಸಿದನೆಂದು ಪುರಾಣಗಳು ಹೇಳುತ್ತವೆ. ಧರ್ಮವನ್ನು ಸ್ಥಾಪಿಸಲು, ದುಷ್ಟರನ್ನು ಸಂಹರಿಸಲು ಹಾಗೂ ಸಜ್ಜನರ ರಕ್ಷಣೆಗೆ Srikrishna ಅವತರಿಸಿದ ಬಗ್ಗೆ ಉಲ್ಲೇಖಗಳಿವೆ. ಎಲ್ಲೆಡೆ ಕೃಷ್ಣ ಜಯಂತಿಯನ್ನ ಸಂಭ್ರಮದಿಂದ ಆಚರಿಸುತ್ತಿದ್ದಾರೆ. ಮೈಸೂರಿನಲ್ಲಿ ಭಾವಸಾರ ಕ್ಷತ್ರಿಯ ಬಂಧುಗಳು Srikrishna ನಿಗೆ ವಿಶೇಷ ಪಂಡರಿ ಭಜನೆ ನಡೆಸಿ ದಿಂಡಿ ಉತ್ಸವ ಕೈಗೊಂಡು ಭಕ್ತಿ ಮೆರೆದರು. ಸಮಾಜದ ಪುಟ್ಟ ಪುಟ್ಟ ಮಕ್ಕಳು ಬಾಲಕೃಷ್ಣ ಮತ್ತು ರಾಧೆಯರ ವೇಷ ತೊಟ್ಟು ಸಂಭ್ರಮಿಸಿದರು. ಮೈಸೂರಿನ ಕಬೀರ್ ರಸ್ತೆಯಲ್ಲಿರುವ ಶ್ರೀ ಪಾಂಡುರಂಗ ಸ್ವಾಮಿ ದೇವಸ್ಥಾನದಲ್ಲಿ ಕೃಷ್ಣ ಜನ್ಮಾಷ್ಟಮಿಯಂದು ಭಕ್ತರ ಪ್ರವಾಹವೇ ಹರಿದು ಬಂದಿತು. ಮೈಸೂರಿನ ನಾನಾ ಬಡಾವಣೆಗಳಿಂದ ಆಗಮಿಸಿದ ಭಕ್ತರು ಚಿನ್ನಾಭರಣಗಳಿಂದ ಅಲಂಕೃತನಾದ Srikrishna ನ ದರ್ಶನ ಮಾಡಿ ಪುನೀತ ಭಾವ ತಾಳಿದರು. ಕೃಷ್ಣ ಜನ್ಮಾಷ್ಟಮಿಯಂದು ರಾತ್ರಿ ಭಾವಸಾರ ಕ್ಷೇತ್ರೀಯ ಭಜನಾ ಮಂಡಳಿ ವತಿಯಿಂದ ವಿಶೇಷ ಪಂಡರಿ ಭಜನೆ ನಡೆಯಿತು. Srikrishna ಮತ್ತು ಶ್ರೀ ಪಾಂಡುರಂಗನನ್ನ ಭಕ್ತಿಯಿಂದ ಆರಾಧಿಸಿದರು. ಮಧ್ಯರಾತ್ರಿ ವೇಳೆಗೆ ತೊಟ್ಟಿಲಲ್ಲಿದ್ದ Srikrishna ನಿಗೆ ಮಂಗಳಾರತಿ ಮಾಡಿ ಭಕ್ತಿ ಮೆರೆದರು. ಘಂಟಾನಾದದ ನಡುವೆ ಕೃಷ್ಣ ಕೃಷ್ಣ ಹರೇ ಹರೇ ಎಂಬ ಘೋಷಣೆಗಳು ಬಾನೆತ್ತರಕ್ಕೆ ಮೊಳಗಿದವು.
ಮರುದಿನ ಭಾನುವಾರ ನವಮಿಯಂದು ಶ್ರೀಕೃಷ್ಣನ ಮೂರ್ತಿಯ ಭವ್ಯ ದಿಂಡಿ ಉತ್ಸವ ಅಶೋಕ ರಸ್ತೆ, ದೊಡ್ಡ ಗಡಿಯಾರದ ವೃತ್ತ, ಗಾಂಧಿ ಚೌಕ, ಹನುಮಂತರಾವ್ ರಸ್ತೆ, ಕೆಟಿ ಸ್ಟ್ರೀಟ್, ಕಬೀರ್ ರಸ್ತೆಗಳಲ್ಲಿ ಸಾಗಿತು. ಉತ್ಸವದ ಉದ್ದಕ್ಕೂ ಮಳೆಯ ಸಿಂಚನದ ನಡುವೆಯೂ ಭಜನೆ ಸಾಗಿತು. ರಸ್ತೆಯ ಉದ್ದಕ್ಕೂ ಭಕ್ತರು ಶ್ರೀಕೃಷ್ಣನಿಗೆ ಪೂಜೆ ನೀಡಿ ದೇವರ ಆಶೀರ್ವಾದ ಪಡೆದುಕೊಂಡರು. ಉತ್ಸವದಲ್ಲಿ ಸಮಾಜದ ಮಹಿಳೆಯರು ವಿಶೇಷ ಸೀರೆ ಉಟ್ಟು ಶ್ರೀಕೃಷ್ಣನ ನಾಮ ಜಪಿಸುತ್ತಾ ಸಾಗಿ ಆಕರ್ಷಿಸಿದರು. ಭಾವಸಾರ ಕ್ಷತ್ರಿಯ ಮಂಡಳಿಯ ಅಧ್ಯಕ್ಷ RV Shivajirao Rampure, ಕಾರ್ಯದರ್ಶಿ ರಾಕೇಶ್ ನಾಯಕ್, ಭಜನಾ ಮಂಡಳಿ ಅಧ್ಯಕ್ಷ ಸುಭಾಷ್ ಪತಂಗೆ, ಭಾವಸಾರ ಕ್ಷತ್ರಿಯ ಮಂಡಳಿಯ ಮಾಜಿ ಅಧ್ಯಕ್ಷ ಸಮಾಜಭೂಷಣ ಜಯರಾಮರಾವ್ ಲಾಳಿಗೆ, ಭಾವಸಾರ ಕ್ಷತ್ರಿಯ ಕೋಆಪರೇಟಿವ್ ಸೊಸೈಟಿಯ ಅಧ್ಯಕ್ಷ ಸತ್ಯನಾರಾಯಣರಾವ್ ಪುಲಾಕೆ ಸೇರಿದಂತೆ ಸಮಾಜದ ನಾನಾ ಸಂಘಟನೆಗಳ ಮುಖಂಡರು ಭಾಗವಹಿಸಿ ಉತ್ಸವಕ್ಕೆ ಮೆರುಗು ತಂದರು.
Please subscribe me Bhavasar channel. Like, share and comment.